ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಮೇಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಃ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿ ವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಆಪದ್ಬಾಂಧವ ನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃದ್ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳ ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರಾಸು ವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿ ಕಾರಣ ಜಗತ್ಪತೇ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹುಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ ಅಜಾದಿರೂಪ ಅಜಾದಿರೂಪ ಅಜಾದಿರೂಪ. ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕದಲ್ಲಿ ನಲವತ್ತೇಳನೇ ಗದ್ಯ ಅಜಾದಿರೂಪ.
ಹಿಂದೆ ಕೇಶವಾದಿ ರೂಪ ಎಂಬುದರಲ್ಲಿ ಹೇಗೆ ಪ್ರಣವ ಮಂತ್ರದ ಅರ್ಥವನ್ನು ಹೇಳಿದ್ದಾರೋ, ಗಾಯತ್ರಿಗೆ ತತ್ಸಮಾನವಾಗಿ ಕೇಶವಾದಿ ರೂಪಗಳ ಚಿಂತನೆ ಸರ್ವರೂ ಮಾಡಬಹುದು ಎಂಬ ಅಭಿಪ್ರಾಯವನ್ನು ಯಾವಾಗ ಹೇಳಿದಂತೆ, ಅದೇ ಪ್ರಣವ ಮಂತ್ರ ಮುಂದುವರಿಸಿಕೊಂಡು ಹೋದ ಭಾಗ ಅಂತೆ ವಿಸ್ತಾರವಾದ ಭಾಗ ಅಜಾದಿ ರೂಪ. ಇಲ್ಲಿ ನಮ್ಮ ಪ್ರಶ್ನೆ ಏನು ಅಂದರೆ, ಅಜಾದಿ ರೂಪದ ವಿಶೇಷತೆ ಏನು? ಪುರಂದರದಾಸರು ಇಲ್ಲಿ ಅಜ ನಂತರದಲ್ಲಿ ಆದಿ ಎಂದು ಶಬ್ದವನ್ನಿಟ್ಟಿದ್ದಾರೆ. ಆದಿ ಎಂಬ ಶಬ್ದಕ್ಕೆ ಅನಂತ ಅರ್ಥಗಳಿದೆ. ಅದೆಲ್ಲವನ್ನು ಕ್ರೋಢೀಕರಿಸಿ ಅಜಾದಿ ಎಂದು ಹೇಳಿಬಿಟ್ಟಿದ್ದಾರೆ. ಈಗ ಅದರ ಚಿಂತನೆ ಮಾಡಬೇಕು. ಆ ಎಂಬುದು ಮೊದಲು, ಅಜ ಆ ಎಂಬುದಕ್ಕೆ ಆ ಎಂಬುದು ಏನು? ಒಂದು ಸ್ವರ. ಆ ಸ್ವರ ಎಂಬತಕ್ಕಂಥ ಸ್ವರ್ಣಮಾಲೆಯಲ್ಲಿ ಐವತ್ತೊಂದು ಅಕ್ಷರಗಳಿರ್ತಕ್ಕಂಥ ಸ್ವರ ವ್ಯಂಜನದ ಮಾಲೆಯಲ್ಲಿ, ವರ್ಣಮಾಲೆಯಲ್ಲಿ ಮೊದಲಿಗಾಗಿದೆ. ನಮಗೆ ಪ್ರಸಿದ್ಧಿಯಾಗಿರುವುದು ಕೇವಲ ವರ್ಣಮಾಲೆ ಆ ಇಂದ ಕ್ಷವರೆಗೂ ಅಕ್ಷರ ಎಂದು ನಾಶವಿರದೇ ಇರ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನು ಅಕ್ಷರ, ಅಕ್ಷರ ರಹಿತ, ಅಕ್ಷರ ನಿತ್ಯವಾದದ್ದು. ಯಾಕೆ ನಿತ್ಯವಾದದ್ದು ಅಂದರೆ, ಭಗವಂತ ನಿತ್ಯ, ಅವನ ನಾಮ ನಿತ್ಯ, ಅವನ ಗುಣ ನಿತ್ಯ, ಅವನ ಕ್ರಿಯಾ ನಿತ್ಯ. ಆದ್ದರಿಂದ ಅವನನ್ನು ಹೇಳತಕ್ಕಂಥ ಶಬ್ದವು ನಿತ್ಯ. ಅದನ್ನು ಹೇಳತಕ್ಕಂಥ ಶಬ್ದ ಅಕ್ಷರ. ಅಕ್ಷರ ಅಂದರೆ ನಾಶ ಇಲ್ಲದೇ ಇರತಕ್ಕಂಥದ್ದು. ಅಕ್ಷರ ಅಂದರೆ ನಿತ್ಯ ಎಂಬುದರ ಪರ್ಯಾಯ ಶಬ್ದ. ಹೀಗಾಗಿ ಅಕ್ಷರದ ಅರ್ಥವನ್ನು ನಾವು ತಿಳಿದುಕೊಂಡು ಮುಂದೆ ಸಾಗೋಣ. ಅಜಾದಿ ರೂಪ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಸಂಧ್ಯಾವಂದನೆಯ ಕಾಲದಲ್ಲಿ ಮಾತೃಕಾನ್ಯಾಸ ತತ್ವಾನ್ಯಾಸವನ್ನು ನಿಯಮೇನ ಮಾಡಬೇಕೆಂಬ ಶಿಷ್ಟಾಚಾರ ಪರಂಪರೆಯಲ್ಲಿ ಒಂದಾಗಿದೆ. ಯಾಕೆ ಇದರರ್ಥ, ಪ್ರಪಂಚದಲ್ಲಿ ನಾವು ಯಾವ ಪದಾರ್ಥವನ್ನು, ಯಾವ ವ್ಯಕ್ತಿಯನ್ನು, ಯಾವ ಪ್ರಾಣಿಗಳನ್ನು, ಯಾವ ಸಸ್ಯಗಳನ್ನು ನಿರ್ದೇಶನ ಮಾಡುವುದಕ್ಕೆ, ಅದನ್ನು ಗುರುತಿಸುವುದಕ್ಕೆ ಶಬ್ದ ಬಳಸುತ್ತೇವೆ. ಆ ಎಲ್ಲ ಶಬ್ದಗಳು ಈ ವರ್ಣಮಾಲೆಯೊಳಗೆ ಇರುತ್ತದೆ. ಆದ್ದರಿಂದ ಇಡೀ ವಿಶ್ವವೇ ವರ್ಣಮಾಲೆಯಲ್ಲಿರತಕ್ಕಂಥ ಶಬ್ದವೇ ಆಗಿರುತ್ತದೆ ಎಂಬುದು ಸಾಮಾನ್ಯ ಜ್ಞಾನ. ಆದ್ದರಿಂದ ಆಂಗ್ಲ ಭಾಷೆಯಲ್ಲಿ ಎ ಟು ಝೆಡ್ ಅಂತ ಹೇಳುವಂತೆ ಆ ದ ಕ್ಷವರೆಗೂ ಅಕ್ಷ, ರ ಅಂದರೆ ರಮಥೆ, ಕ್ರೀಡತೆ, ಅಕ್ಷ ಎಂಬತಕ್ಕಂಥದ್ದು ಅಕ್ಷರದಿಂದ ಅಂದರೆ ವರ್ಣ ಅಭಿಮಾನ, ವರ್ಣ ವರ್ಣ ಎಂಬ ಶಬ್ದದಿಂದ ಪ್ರಕಾಶಿಸುವ ಪದಾರ್ಥಗಳು ವಿಶ್ವ, ಇದರ ಅಂತರ್ಯಾಮಿಯಾಗಿರತಕ್ಕಂಥ ಭಗವಂತ. ಮುಖ್ಯವಾಗಿ ಎಲ್ಲ ಶಬ್ದಗಳು ಭಗವಂತನಲ್ಲಿಯೇ ಹೇಳುತ್ತದೆ ಎಂಬತಕ್ಕಂಥದ್ದನ್ನು ಆ ಮತ್ತು ಆದಿ ಶಬ್ದದಿಂದ ನಾವು ತಿಳಿಯಬಹುದಾಗಿದೆ. ಇದನ್ನು ಸಂಖ್ಯಾವಾಚಕವಾಗಿಯೂ ತಿಳಿಯಬಹುದು. ಆ ಎಂಬುದು ಒಂದು ಏಕ ಸಂಖ್ಯಾ ಅಂತ ಹೇಳಿದಾಗ ಆ ಎಂಬುದು ಎರಡು ಎಂಬುದನ್ನು ಸೇರಿಸ್ಕೋಬಹುದು. ಆ ಆ ಅಂತ ಎರಡು ಹೇಳಿದಾಗ ಹನ್ನೊಂದು ಎಂಬತಕ್ಕಂಥದ್ದಾಗುತ್ತೆ. ಆ ಆ ಆ ಎಂಬುದಕ್ಕೆ ಮೂರು ಸಲ ಹಾಕಿದ್ರೆ ನೂರ ಹನ್ನೊಂದು. ಹೀಗೆ ನಾಲ್ಕರಿಂದ ನೂರವರೆಗೂ ಸೇರಿಸ್ತಾ ಹೋದರೆ ಆ ಒಂದು ಒಂದು ಸೇರ್ತಾ ಹೋಗಿ ಏನಾಗುತ್ತೆ? ಅನಂತವನ್ನೇ ಮುಟ್ಟುತ್ತೆ. ಆ ಆ ಆ ಆ ಅಂತ ಹತ್ತು ಸಾವಿರ ಹೇಳಿದಾಗ ನಾವು ಸಂಖ್ಯಾವಾಚಕವಾಗಿ ಅದು ಕೋಟ್ಯಾಂತರ ಅಂಕಿಯನ್ನು ದಾಟಿಬಿಡುತ್ತೆ. ನೋಡಿ, ಒಂದು ಗೆರೆ ಹಾಕಿದ ಕೂಡಲೇ ಈ ರೀತಿಯಲ್ಲಿ ಸಂಖ್ಯಾ ದಶಗುಣವಾಗಿ, ಶತಗುಣವಾಗಿ, ಸಹಸ್ರಗುಣವಾಗಿ ಬೆಳಗುತ್ತೆ. ಇದರರ್ಥ ಏನು? ಪ್ರತಿಯೊಂದು ವರ್ಣಾಭಿಮಾನಿಯಾಗಿರತಕ್ಕಂಥ ಭಗವಂತ ರೂಪಗಳು ಎಷ್ಟು ರೀತಿ ಪ್ರಕಾಶಮಾನವಾಗುತ್ತೆ ಅಂದರೆ ಅನೇಕ ರೂಪಗಳಾಗಿ ಪ್ರಕಾಶವಾಗುತ್ತೆ ಎಂಬತಕ್ಕಂಥದ್ದು ಸಾಧಾರಣವಾಗಿ ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಮಾತ್ ಇದು ಮಹ ಮಾತೃಕಾನ್ಯಾಸದ ಮಹತ್ವ. ನಾವು ಪ್ರಪಂಚದಲ್ಲಿ ಏನನ್ನೇ ನಿರ್ದೇಶನ ಶಬ್ದದಿಂದ ಕರೆದರೂ ಅದು ಭಗವಂತನ ನಾಮ ಎಂಬತಕ್ಕಂಥ ಸ್ಪಷ್ಟವಾಗಿ ಪ್ರತಿಯೊಬ್ಬರು ಪ್ರತಿ ಕ್ಷಣದಲ್ಲೂ ತಿಳಿದುಕೊಂಡಿರಬೇಕು. ಇದನ್ನು ವಿಶ್ವೋಪಾಸನೆ ಅಂತಲೂ ಹೆಸರು ಮತ್ತು ಸರ್ವಶಬ್ದ ಪ್ರತಿಪಾದ್ಯನಾದ ಭಗವಂತನನ್ನು ಆರೈಸುವ ವಿಧಾನ.
ಭಗವಂತನ ಆರಾಧಿಸೋಕ್ಕೆ ಓಂಕಾರ ಎಂದು ಹಿಂದೆ ಪ್ರಸಿದ್ಧವಾಗಿ ತಿಳಿದಿದ್ದು ವೇದದಿಂದ ಬಂದಿರತಕ್ಕಂತಹದ್ದು ಪ್ರಣವ ಓಂಕಾರ. ಓಂಕಾರದ ವಿಸ್ತಾರ ರೂಪವೇ ಮಾತೃಕಾನ್ಯಾಸ. ಅದು ಹೇಗೆ ಎಂಬತಕ್ಕಂಥದ್ದನ್ನು ಈಗ ಪರಿಚಯ ಮಾಡಿಕೊಳ್ತಾ ಇದ್ದಾರೆ ಶ್ರೀ ಪುರಂದರದಾಸರು. ನಮಗೆ ಆ ಎಂಬುದು ಸಾಧಾರಣವಾಗಿ ಏನಂತ ತಿಳ್ಕೊಳ್ತೀವಿ? ಆ ಅಮ್ ಅಂತ ನಾವು ಶಬ್ದವನ್ನು ಸೇರಿಸ್ಕೊಳ್ತೀವಿ. ಏಕೆಂದರೆ ಒಂದು ಸ್ವರದ ಜೊತೆ ಒಂದು ವ್ಯಂಜನವನ್ನು ಸೇರಿದಾಗ ಅದು ಅರ್ಥಕ್ರಿಯಾಕಾರಿಯಾಗುತ್ತದೆ. ಆದ್ದರಿಂದ ಸ್ವರ ಮತ್ತು ವ್ಯಂಜನ ಸಹಿತವಾಗಿಯೇ ಪದಗಳ ಉತ್ಪತ್ತಿಯಾಗಿದೆ. ಅರ್ಥದ ಅನುಸಂಧಾನಕ್ಕೋಸ್ಕರವಾಗಿ ನಾವು ಸ್ವರ ಮತ್ತು ವ್ಯಂಜನವನ್ನು ಹೇಳಬೇಕಾಗಿದೆ. ಯಾಕೆ ಅಂದರೆ ಭಗವಂತನ ರೂಪಗಳು, ಭಗವಂತನದು ಅನಂತ ರೂಪಗಳಿದೆ ಮತ್ತು ಅವನೇ ಹೇಳಿಕೊಂಡಂತೆ ಅಹಂ ಅಹಂ ಏಕಃ ಅಖಿಲ ಗುಣ ವಾಚಕಃ ಪ್ರಣವೋ ಮಮ ಅಕಾರಾದಿ ಅತಿಶಾಂತಾಂತೆ ಸೋ ಅಯಂ ಅಷ್ಟಾಕ್ಷರೋ ಮತಃ. ಪ್ರಣವ ಮಂತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಕ್ಷರವು ಭಗವಂತನ ನಾಮಧೇಯವೇ ಆಗಿದೆ. ಪ್ರಣವದಲ್ಲಿರ್ತಕ್ಕಂಥ ಅಷ್ಟಾಕ್ಷರ ಆಕಾರ, ಉಕಾರ, ಮಕಾರ, ನಾದ, ಬಿಂದು, ಶಾಂತ, ಅತಿಶಾಂತ ಮತ್ತು ಘೋಷ, ಇದು ಎಂಟು ರೂಪಗಳು ಭಗವಂತನ ವಿಸ್ತೃತವಾದ ರೂಪವೇ ಆಗಿದೆ. ಎಲ್ಲದಕ್ಕೂ ಭಗವಂತನೇ ಪ್ರತಿಪಾದ್ಯ. ಏಕೆಂದರೆ ಅವನು ಒಬ್ಬ ಮಾತ್ರ ಸ್ವತಂತ್ರನಾದ್ದರಿಂದ ಮತ್ತು ನಿತ್ಯನಾದ್ದರಿಂದ ಎಲ್ಲ ಅಕ್ಷರಗಳು ಭಗವಂತನ ಮಾತ್ರ ಹೇಳುತ್ತೆ ಎಂಬುದನ್ನು ನಾವು ಚೆನ್ನಾಗಿ ತಿಳಿದಿರಬೇಕು. ಸೊ ಅಯಂ ಅಷ್ಟಾಕ್ಷರ ಮತಃ ವರ್ಣಃ ತಾರಾರ್ಣಭೇದಿತಃ ತಾರಾಷ್ಟಾಕ್ಷರ ಭೇದವಾನ್ ಇತ್ಯಾದಿ ಅಕಾರಾದಿಗಳಲ್ಲಿ ಇದ್ದಂತೆ ನಾದಗಳಲ್ಲಿಯೂ ಬಹುಸಲ ಅಕ್ಷರ ಶಬ್ದ ಪ್ರಯೋಗ ಇದೆ. ಬೃಹತ್ ಭಾಷೆಯಲ್ಲೂ ಸಹ ಚತುರ್ಥ ವಾದೋ ಗಾಯತ್ರಿ ಪ್ರಣವ ಸಮು ಸಮುದಾಹೃತಃ. ಈ ಎಲ್ಲ ಶಬ್ದವನ್ನು ಒಂದೇ ಶಬ್ದದಲ್ಲಿ ಹೇಳಬೇಕು ಅಂದರೆ ಅದು ಗಾಯತ್ರಿ ಅಂತ ಹೇಳಬೇಕು. ಅಕಾರಾದಿ ಅತಿಶಾಂತಃ ಪ್ರಣವ ಅಷ್ಟಾಕ್ಷರೋ ಮತಃ ಎಂದು ಗಾಯತ್ರಿಗೆ ಎಂಟು ಅಕ್ಷರಗಳುಳ್ಳ ನಾಲ್ಕು ಪಾದಗಳೆಂದು ಹೇಳುವುದಕ್ಕಾಗಿ ಪ್ರಣವ ಅಂಶಗಳಾದ ನಾದ ನಾದ ಬಿಂದು ಶಾಂತ ಅತಿಶಾಂತ ಘೋಷ ಇವುಗಳಿಗೂ ಸಹ ಅಕ್ಷರಗಳು ಎಂದು ಅಂಗೀಕರಿಸಿ ಪ್ರಣವಕ್ಕೆ ಎಂಟು ಅಕ್ಷರಗಳೆಂದು ಹೇಳಿದೆ. ನಾದಾದಿಗಳಿಗೆ ಐವತ್ತು ವರ್ಣಗಳಿಗಿಂತ ಅಧಿಕ ಬರುವುದಾದರೆ ಪ್ರಣವ ವ್ಯಕ್ತಗಳಾದ ವರ್ಣಗಳು ಐವತ್ತು ಎಂಬ ಅಭಿಪ್ರಾಯದಿಂದ ಪಂಚಾಶದ್ ವಾಚಾಶ್ಚ ಅಂದರೆ ಪ್ರಣವ ಶಬ್ದ ಓಂಕಾರದಿಂದ ಎಂಟು ರೂಪ, ಎಂಟು ರೂಪವೇ ಎಂಟು ವರ್ಗ. ಆ ಎಂಟು ವರ್ಗದಿಂದ ಪ್ರತಿಪಾದ್ಯವಾಗುವುದು ವ್ಯಕ್ತವಾಗುವುದು ಐವತ್ತು ವರ್ಣಗಳು, ಅದೇ ವರ್ಣಮಾಲೆ. ಇದಿಲ್ಲ ಇದು ಹೇಳಿದ್ದು. ಇದಿಲ್ಲವಾದರೆ ಏಕಪಂಚಾಶದ್ವರ್ಣಾನಾಂ ಮಾತೃಕ ಏಕಪಂಚಾಶತ್ ಇತ್ಯಾದಿಗಳಲ್ಲಿ ಐವತ್ತು ಅಕ್ಷರಗಳಿಂತ ಅಧಿಕವಾದ ಕ್ಷ ಕಾರಕ್ಕೆ ಅಕ್ಷರತ್ವ ಹೇಳಿದ್ದು ಕೊಡದೆ ಹೋಗಬೇಕಾಗುವುದು. ಅದರಿಂದ ಆ ಮತ್ತು ಳ ಐವತ್ತಾದರೂ ಕ್ಷ ಎಂಬತಕ್ಕಂಥದ್ದು ಸಂಯುಕ್ತ ಅಕ್ಷರ ನಾವು ಎತ್ತಿಕೊಂಡಾಗ ಐವತ್ತೊಂದು ಎಂಬುದಾಗತ್ತೆ. ಆದ್ದರಿಂದ ಅಕ್ಷರ, ಸ್ವರ ಮತ್ತು ವ್ಯಂಜನ ಮತ್ತು ಎಂಟು ವರ್ಗದಿಂದ ಕೂಡಿದ್ದು ಆಗಿದೆ ಎಂಬುದು ತಾತ್ಪರ್ಯ. ಆ ಎಂಟು ವರ್ಗಗಳಿಗೆ ಪ್ರಧಾನವಾಗಿ ಭಗವಂತನು ಸ ವಿಶ್ವ ತೈಜಸಃ ಪ್ರಾಜ್ಞಃ ತುರಿಯ ಆತ್ಮ ಅಂತರಾತ್ಮಾನಂ ಪರಮಾತ್ಮ ಜ್ಞಾನಾತ್ಮಾನಂ ಮದ್ರೂಪಾಣಾಂ ಚ ವಾಚಕಃ. ಎಂಟು ವರ್ಗಗಳಿಗೆ ಆ ಪ್ರಣವ ತನ್ನ ಅವಯವಗಳಾದ ಎಂಟು ವರ್ಣಗಳಿಂದ ವಿಶ್ವ, ತೈಜಸ, ಪ್ರಾಜ್ಞ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಎಂಬ ಎಂಟು ರೂಪಗಳು ಕ್ರಮವಾಗಿ ಪ್ರತಿಪಾದಿಸುತ್ತೆ ಅಂತ ತಿಳ್ಕೋಬೇಕು.
ಕೃಷ್ಣೋ ರಾಮ ನೃಸಿಂಹಶ್ಚ ವರಾಹೋ ವಿಷ್ಣುರೇವ ಚ ಪರಂಜ್ಯೋತಿ ಪರಬ್ರಹ್ಮ ವಾಸುದೇವ ಇತಿ ಕ್ರಮಾತ್. ಈ ರೀತಿಯಲ್ಲಿ ಭಗವಂತನ ರೂಪಗಳನ್ನು. ಅಕಾರೇ ತಥಾ ಶಾಂತಿ ಅತಿಶಾಂತಸ್ಯ ದೇವತಾ ಎಂದು ಪ್ರಣವಕಲ್ಪದಲ್ಲಿ ಹೇಳಿದೆ. ಕೃಷ್ಣಾದಿ ದೇವತೆಗಳು ಅಕಾರಾದಿಗಳಿಗೆ ದೇವತೆಗಳೆಂದು ಇಟ್ಟುಕೊಳ್ಳಬಹುದೆಂಬ ಅಭಿಪ್ರಾಯದಿಂದ ಮದ್ರೂಪಾಣ ಚ ಎಂಬಲ್ಲಿ ಚ ಶಬ್ದ ಸೃಷ್ಟಿಕರ್ತನಾದ ಬ್ರಹ್ಮನಾಮ ಯೋ ಸೃಜತ್ ಚತುರಾನನಂ ಅಂತರ್ಯಾಮಿ ವಿರಂಚಸ್ಯ ಸೋ ಅಕಾರಾರ್ಥ ಜನಾರ್ದನ. ಇಚ್ಛಾದ ಐತರೇಯ ಭಾಷ್ಯದಲ್ಲಿ ಹೇಳಿದ ತತ್ವಸಾರ ಪ್ರಮಾಣದ ಪ್ರಕಾರ ಅಕಾರ್ಯಾದಿಗಳ ಅರ್ಥವನ್ನು ತಿಳಿದುಕೊಳ್ಳಬೇಕು. ಅಂದರೆ ಯಾವ ಶಬ್ದದಲ್ಲಿ ಏನ ಪದ ಬಳಕೆಯಾಗಿದೆಯೋ ಅದೆಲ್ಲವೂ ಭಗವಂತನ ನಾಮಧೇಯವೇ ಎಂಬತಕ್ಕಂಥ ಪ್ರಾಥಮಿಕವಾಗಿ ತಿಳಿದುಕೊಳ್ಳಬೇಕು. ತದ್ರೂಪಭೇದಾ ಪಂಚಾಶನ್ಮೂರ್ತಯೋ ಮಮ ಚಾಪರಃ. ಐವತ್ತು ಅಕ್ಷರಗಳಿರ್ತಕ್ಕಂಥದ್ದು ಐವತ್ತು ರೂಪಗಳು ಭಗವಂತನದೇ, ಬೇರೆಯವರದಲ್ಲ ಎಂಬತಕ್ಕಂಥ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ ಯಾವ ತಂತ್ರಸಾರದಲ್ಲಿ. ಪಂಚಾಶದ್ ವರ್ಣವಾಚಸ್ಸಂ ವರ್ಣತಾರಣಾರ್ಥ ಭೇದಿತಃ ದ್ವಿ ಅಷ್ಟ ಪಂಚಕ ಚತುಃ ಪಂಚ ಏತೈವ ಅಷ್ಟವರ್ಗ. ಈ ಎಂಟು ವರ್ಗದಲ್ಲಿ ಯಾವುದಪ್ಪ ಅಂದರೆ ದ್ವಿರಷ್ಟ, ಎಂಟರ ಎರಡು ಬಗೆ ಅಂದರೆ ಹದಿನಾರು, ಅದೇ ಸ್ವರ ಅ ಆ ಇಂದ ಅಮ್ಮಹ ಎಂಬತಕ್ಕಂತಹದ್ದು. ಪಂಚಕಃ ಚತುಹು ಅಂತರೆ ಅಂದರೆ ಕವರ್ಗ, ಶವರ್ಗ, ಟವರ್ಗ, ತವರ್ಗ ಮತ್ತು ಪವರ್ಗ. ಇದು ಐದು ಪಂಚಕಗಳು. ಪಂಚೇತೇಪಿ ಅಷ್ಟವರ್ಗ ಮತ್ತು ಯ ರ ಲ ವ ಅವರ್ಗೀಯ ವ್ಯಂಜನದಲ್ಲಿ ನಾಲ್ಕು, ಇನ್ನು ಐದು ಶ ಶ ಸ ಹ ಳ. ಈ ರೀತಿಯಾಗಿ ಎಂಟು ವರ್ಣ ವರ್ಗವಾಗಿ ಐವತ್ತು ಅಕ್ಷರವನ್ನು ನಾವು ತಿಳಿಯಬೇಕು. ಇದನ್ನು ಭಾಗವತದಲ್ಲಿ ತಥೋ ಅಭೂತ್ ವೃದ್ಧಿ ಓಂಕಾರ ಎಂದು ಹೇಳಿ ತಥೋ ಅಕ್ಷರಾಂ ಆಮ್ನಾಯಾಂ ಸೃಜದ ಜಗದ್ ಗಮನಾಯ ಅಂತಃ ಊಷ್ಮಃ ಸ್ವರಃ ಸ್ಪರ್ಶಃ ಹ್ರಸ್ವಃ.